Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಡಿಸೈನ್ಸ್ ಇದೆ, ತೋರಿಸ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ, ಡಿಸೈನ್ಸ್ ಇಷ್ಟ ಆಗಿದರೆ ನೀವು ಕೂಡ ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮಗೆ ಎಲ್ಲಿ ಬೇಕಲ್ಲಿ ನೀವು ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ, ಇದು ಹೊಸ ಡಿಸೈನು. ನಾನು ಜೆಸಿ ಕ್ರಿಯೇಷನ್ ವೆಬ್ಸೈಟಲ್ಲಿ ಈ ಡಿಸೈನ್ನ ಪರ್ಚೇಸ್ ಮಾಡಿದ್ದೆ. ಮೊದಲಿಗೆ ಈ ಡಿಸೈನ್ನ ಹಾಕಿದ್ದೀನಿ, ಯಾವ ರೀತಿ ಬರುತ್ತೆ ಅಂತ ಸ್ಟಿಚಿಂಗ್ ಆದಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನನಗೆ ಸಿಸ್ಟಮ್ನ ತೊಗೋಬೇಕಾದ್ರೆ ಏಳುವರೆ ಸಾವಿರ ಡಿಸೈನ್ ಕೊಟ್ಟಿದ್ದರು, ಆದರೂ ಕೂಡ ಸಾಕಾಗ್ತಾನೆ ಇಲ್ಲ ಅಂತ ಅನಿಸುತ್ತೆ. ದಿನನಿತ್ಯ ನಾವು ಸ್ಟಿಚ್ ಮಾಡ್ತಿರ್ಬೇಕಾದ್ರೆ, ವರ್ಕ್ ಮಾಡ್ತಿರ್ಬೇಕಾದ್ರೆ ಇನ್ನೂ ಹೊಸ ಹೊಸ ಡಿಸೈನ್ ಬೇಕಿತ್ತು, ತೊಗೋಬೋದಿತ್ತು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈಗ ಆಲ್ರೆಡಿ ಒಂದೆರಡು ಸಲ ಜೆಸಿ ಕ್ರಿಯೇಷನ್ ವೆಬ್ಸೈಟಲ್ಲಿ ಒಂದಷ್ಟು ಜಿ ಡಿಸೈನ್ನ ಪರ್ಚೇಸ್ ಮಾಡಿದ್ದೀನಿ. ಇನ್ನೊಂದಷ್ಟು ಡಿಸೈನ್ನ ಒಂದೆರಡು ಕಡೆ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಯಾವ ರೀತಿ ತೊಗೊಂಡಿದ್ದೀನಿ ಮತ್ತು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತೆಲ್ಲ ತೋರಿಸ್ತೀನಿ. ಇನ್ನೂ ಒಂದಷ್ಟು ಮದುವೆ ಬಟ್ಟೆಗಳಿದೆ, ಅದನ್ನೆಲ್ಲ ವೀಡಿಯೋ ಮಾಡೋದಕ್ಕೆ ಆಗ್ತಿಲ್ಲ, ಬೀಡ್ಸ್ ಎಲ್ಲ ಹಾಕ್ತಿದ್ದೀನಿ, ಅದನ್ನು ಕೂಡ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಎಲ್ಲ ಸ್ಟಿಚ್ ಮಾಡಿದ್ದೀನಿ ಅಂತ. ಇದು ನೋಡಿ, ಈ ಕಸ್ಟಮರು ನನಗೆ ಒಂದೆರಡು ದಿನ ಅಷ್ಟೇ ಟೈಮ್ನ ಕೊಟ್ಟಿದ್ದು, ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಇದು ಕೂಡ ಅಷ್ಟೇ, ಸಾಫ್ಟ್ ಸಿಲ್ಕ್ಗೆ ವರ್ಕ್ ಮಾಡೋಕ್ಕಾಗಲ್ಲ ಅಂತ ಎಷ್ಟೋ ಜನ ಹೇಳ್ತಿರ್ತೀರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಬ್ಲೌಸಿಗೆ ನಾನು ಕುಚ್ಚು ಕೂಡ ಕಟ್ಟಿ, ಈ ಸೀರೆಗೆ ಕುಚ್ಚು ಕೂಡ ಕಟ್ಟಿದ್ದೀನಿ, ಬ್ಲೌಸ್ನ ಸ್ಟಿಚ್ ಮಾಡಿ ಕುಚ್ಚು ಕೂಡ ಕಟ್ಟಿದ್ದೀನಿ. ಫಾಲೆಲ್ಲ ನಾನೇ ಹಾಕಿ ನಾನು ಒಂಬೈನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಎಲ್ಲ ಫಿನಿಶಿಂಗಿಂದ ಸೇರಿಸಿ, ಸೀರೆ ಫಾಲು, ಲೈನಿಂಗು, ಕುಚ್ಚು, ವರ್ಕು ಎಲ್ಲದರಿಂದ ಸೇರಿ ಒಂಬೈನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ದಿನನಿತ್ಯ ಕೆಲಸ ಮಾಡೋದ್ರಿಂದ ಎಷ್ಟು ಬ್ಲೌಸ್ ಇದ್ದರೆ, ಎಷ್ಟು ಡಿಸೈನ್ಸ್ ಇದ್ದರೂ ಸಾಲ್ತಿನೇ ಸಾಲ್ತಾನೇ ಇಲ್ಲ ಅಂತ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ಒಂದಷ್ಟು ಡಿಸೈನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದಷ್ಟು ಡಿಸೈನ್ನ ಪರ್ಚೇಸ್ ಮಾಡಿದ್ದೀನಿ ಕೂಡ, ಅದನ್ನೆಲ್ಲ ಇನ್ನೂ ಹಾಕೋದಕ್ಕಾಗಿಲ್ಲ. ಇನ್ನೊಂದಷ್ಟನ್ನ ಮಾಡಿದ್ದೀನಿ, ಅದನ್ನು ವೀಡಿಯೋ ಮಾಡೋದಕ್ಕಾಗಿಲ್ಲ. ಅದನ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ಎಷ್ಟೋ ಜನಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಯಾಕೆಂದರೆ ಹೊಸ ಹೊಸದಾಗಿ ನಮ್ಮಂಗೆ ಕೆಲಸ ಮಾಡುವಂಥವ್ರಿಗೆ, ಟೈಲರ್ಸ್ಗಳಿಗೆ ಎಷ್ಟೇ ಇದ್ರೂ ಕೂಡ ಹೊಸ್ದಾಗಿ ಏನಾದರೂ ಒಂದು ಬೇಕು ಅಂತ ಅನಿಸೇ ಅನಿಸುತ್ತೆ. ನಾವು ಈ ಥರ ಡಿಸೈನ್ ಮಾಡ್ಬೋದಿತ್ತು, ಈ ಥರ ಸ್ಟಿಚ್ ಮಾಡ್ಬೋದಿತ್ತು ಅನ್ನೋದು ಕೆಲವೊಂದಷ್ಟು ಐಡಿಯಾ ಬಂದೇ ಬರುತ್ತೆ. ನನಗೂ ಕೂಡ ಅಷ್ಟೇ, ಬೇರೆಯವ್ರ ಬೇರೆಯವ್ರ ವೀಡಿಯೋಸ್ನ ನೋಡಿದಾಗ ನಾನು ಒಂದಷ್ಟನ್ನು ನೋಡಿ ಕಲ್ತ್ಕೋತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಆದಷ್ಟು ನಿಮಗೆಲ್ಲ ಈ ಬ್ಲೌಸ್ ಡಿಸೈನ್ಸ್ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ. ನೀವೊಂದು ಲೈಕ್, ಒಂದು ಕಮೆಂಟ್ ಮಾಡೋದ್ರಿಂದ ನಮಗೂ ಕೂಡ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡಾಕಬೇಕು ಅನ್ನೋದೊಂದು ಖುಷಿ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೋಸ್ಕರ ಪ್ಲೀಸ್ ಕೇಳ್ತೀನಿ, ಒಂದೇ ಒಂದು ಲೈಕ್ ಕೊಡಿ. ಆದಷ್ಟು ನೀವು ಲೈಕ್ ಕೊಟ್ಟಾಗ ಇಷ್ಟು ಲೈಕ್ ಬಂದಿದೆ, ಇಷ್ಟು ಜನ ಕಮೆಂಟ್ ಮಾಡಿದ್ದೀರಾ, ನನ್ನ ವೀಡಿಯೋಸ್ನು ಜನ ಇಷ್ಟಪಡ್ತಿದ್ದಾರೆ ಅಂತ ನಾವು ವೀಡಿಯೋ ಮಾಡಿ ಹಾಕೋದಕ್ಕೆ ಖುಷಿ ಆಗುತ್ತೆ. ನೋಡಿ, ಇದನ್ನು ನನಗೆ ಎಂಗೇಜ್ಮೆಂಟ್ಗೆ ಅಂತ ತಂದುಕೊಟ್ಟಿದ್ದಾರೆ. ಸೊ ನಾನು ಹೇಳ್ದೆ, ಆವಾಗಲೇ ಹೇಳ್ದಾಗೆ ಒಂದೇ ದಿನ ಅಷ್ಟೇ ನನಗೆ ಅವ್ರು ಟೈಮ್ ಕೊಟ್ಟಿದ್ದು. ಅಷ್ಟರಲ್ಲಿ ಈ ರೀತಿ ಕುಚ್ಚು ಕೊಟ್ಟು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಬೀಡ್ಸು ಕೂಡ ಹಾಕಿದ್ದೀನಿ ನೋಡಿ. ಈ ರೀತಿ ಎರಡು ಸೀರೆಗೆ ಬೇಬಿ ಕುಚ್ಚು ಕಟ್ಟಿದ್ದೀನಿ. ಅವ್ರು ಬೇಬಿ ಕುಚ್ಚೆ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಬೇಬಿ ಕುಚ್ಚೆ ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಅರ್ಜೆಂಟಿಗೆ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು, ವರ್ಕು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಬೀಡ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ.
ಈ ಡಿಸೈನ್ಸು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬೀಡ್ಸ್ ಎಲ್ಲ ನಾನೇ ಹಾಕಿದ್ದೀನಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಮತ್ತು ಎರಡು ಸೀರೆ ಕುಚ್ಚು ಕೂಡ ಕಟ್ಟಿದ್ದೀನಿ. ಈ ಬ್ಲೌಸ್ ವರ್ಕಿಂದ ಮತ್ತು ಫೇ ಸ್ಟಿಚ್ಚಿಂಗಿಂದ ಸೀರೆ ಫಾಲು ಎಲ್ಲ ಕುಚ್ಚು ಎಲ್ಲ ಸೇರಿಸಿ ನಾನು ಎರಡು ಸಾವಿರ ರೂಪಾಯಿ ಅಮೌಂಟ ಹೇಳಿದ್ದೆ ಅವರಿಗೆ. ಅವರು ನನಗೆ ಸಾವಿರದ ಒಂಬೈನೂರು ರೂಪಾಯಿ ಅಮೌಂಟನ್ನ ಕೊಟ್ಟರು. ಅಕ್ಕ ಇಲ್ಲ ಮದುವೆ ಬಟ್ಟೆ ಎಲ್ಲ ಇಲ್ಲೇ ತಂದು ಕೊಡ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತೇಳಿ ಸಾವಿರದ ಒಂಬೈನೂರು ರೂಪಾಯಿ ಅಮೌಂಟ್ ಕೊಟ್ಟರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಡಿಸೈನು. ಬೀಡ್ಸು ಕೂಡ ನಾನೇ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಇಲ್ಲಿ ನೋಡೋದಕ್ಕೂ ಕೂಡ. ಎರಡು ಸೀರೆಗೂ ಕುಚ್ಚು ಕೂಡ ಕಟ್ಕೊಟ್ಟಿದ್ದೀನಿ, ಬೇಬಿ ಕುಚ್ಚು. ಕುಚ್ಚು ಕಟ್ಟಿ ಮತ್ತು ಈ ರೀತಿ ವರ್ಕ್ ಎಲ್ಲ ಮಾಡಿ ಸ್ಟಿಚ್ ಮಾಡೋದಕ್ಕೆ ಅವ್ರು ಅಷ್ಟು ಅಮೌಂಟ್ನ ಕೊಟ್ಟರು. ಪರವಾಗಿಲ್ಲ, ನೆಕ್ಸ್ಟು ಮದುವೆ ಬಟ್ಟೆನೆಲ್ಲ ನಿಮ್ಮ ಹತ್ರನೇ ಕೊಡ್ತೀವಿ ತೊಗೊಳ್ಳಿ ಅಂತ ಹೇಳಿದ್ರು. ಪರವಾಗಿಲ್ಲ ಅಂದ್ಬಿಟ್ಟು ನಾನು ಅಮೌಂಟ್ನ ಇಸ್ಕೊಂಡೆ. ತುಂಬಾ ಕೆಲಸ ಇದೆ. ಆಲ್ರೆಡಿ ಒಂದು ಮದುವೆ ಬ ಬ್ಲೌಸ್ನ ರೆಡಿ ಮಾಡಿದ್ದೀನಿ, ಒಂದು ಹತ್ತು ಬ್ಲೌಸ್ಗಳನ್ನ ರೆಡಿ ಮಾಡಿದ್ದೀನಿ, ಅದಕ್ಕೆಲ್ಲ ಬೀಡ್ಸ್ ಹಾಕ್ತಿದ್ದೀನಿ. ಮತ್ತು ಇನ್ನೂ ನನ್ನ ಅಕ್ಕನ ಮಗಳ ಮದುವೆ ಬ್ಲೌಸ್ ಅಂತೂ ಸ್ವಲ್ಪನೂ ಕೂಡ ತೆಗ್ದಿಲ್ಲ. ಇನ್ನು ಎಂಟೇ ದಿನ ನನಗೆ ಟೈಮ್ ಇರೋದು. ಆದರೂ ಕೂಡ ಅದರಲ್ಲೂ ಬಂದಂಥ ಕಸ್ಟಮರ್ನ ವಾಪಸ್ ಕಳಿಸೋದಕ್ಕೆ ಮನಸ್ಸಾಗ್ದೇ ಈ ಕಸ್ಟಮರ್ ಬಟ್ಟೆನ ಇಸ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ನಿಮಗೂ ಈ ಡಿಸೈನ್ಸ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಡಿಸೈನ್ಸ್ ಎಲ್ಲ ಇಷ್ಟ ಆಗಿದ್ರೆ, ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.